ಜಿಲ್ಲಾ ಪಂಚಾಯಿತಿಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಅಡಿಯಲ್ಲಿ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಎರಡ್ ಸಾವಿರದ ಇಪ್ಪತ್ಮೂರು ಕಾರ್ಯಕ್ರಮವನ್ನು ನಗರದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಿಲ್ಲಾ ಆಟದ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಜಿಲ್ಲೆಯ ಒಂಬತ್ತು ತಾಲೂಕುಗಳಿಂದ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಭಾಗಿಯಾಗಿದ್ದರು. ಕ್ರಿಕೆಟ್, ಕಬಡ್ಡಿ, ಮಹಿಳೆಯರಿಗೆ ಚೆಸ್ ಸೇರಿದಂತೆ ವಿವಿಧ ಕ್ರೀಡೆಗಳನ್ನು ಆಯೋಜಿಸಲಾಗಿತ್ತು.
ಫಾಸ್ಟ್ ಹೆಜ್ಜೆ ಆದ್ರೂ ಹಾಕಿ ಸರ್.
ಓಡ್ಬೇಕ್ರಿ. ಎಸ್, ನೋಡಿ, ಮತ್ತೊಮ್ಮೆ ಮತ್ತೊಮ್ಮೆ ಫ್ಲಾಗ್
ಕೂಟ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇವತ್ತು ಇನ್ನು ಕೆಲವು.
ಟ್ರೋಫಿಯನ್ನ ವಿತರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಇಂದು ನಡೆದಂತ ಬೆಳಗಿನ.
ಯಾರು ಮಧ್ಯೆ ಯಾರು ಕೊಡಬೇಡಿ. ಹಲೋ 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 ಆದಂತ ಚಂದ್ರಕಾಂತ್ ಸರ್ ಅವರು ಸೂಚನೆ ಕೊಡ್ತಾರೆ, ಆ ಪ್ರಕಾರವಾಗಿ ನೀವು ಅಲ್ಲಿ ನಿಲ್ಬೇಕು. ಆ, ಇಲ್ಲಿ ಬೇರೆಯವ್ರು ಮಾತ್ರ ಈ ಕಡೆ ಕೇಳಿಸ್ಕೋಬೇಕು. ಒಂದು ಸಾವಧಾನ ಕೊಡ್ತೇವೆ. ಸಾವಧಾನ ಕೊಟ್ಟಾಗ ಒಂದು ಬೀಟ್ಗೆ ರೈಟ್ ರೈಟ್ ಅನ್ನ ಆಗ್ಬೇಕು. ಹಾ, ಡ್ರಮ್ ಸೆಟ್ ಸಿಂಗಲ್ ಬೀಟ್ ಕೊಟ್ರಿ ಅವರಿಗೆ. ಎಸ್, ಹಾ, ಇನ್ನೊಂದು ಬೀಟ್ ಆಗುತ್ತೆ. ನೀವು ನಿಮ್ಮ ತಂಡದ ಮುಂಚೂಣಿ ಹಂಗೆ ನಿಂತಿರ್ಬೇಕು. ಆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುಖ ಮಾಡಿ ನಿಂತುಕೊಂಡು ಇರ್ಬೇಕು. ಈಗ ಬಂದಾಯ್ತಲ್ವಾ? ಇನ್ನೊಮ್ಮೆ ರಿಹರ್ಸಲ್ ಮಾಡೋಣ. ಹಾ, ಓಕೆ, ಆಸ್ ಯೂಶುವಲ್.
ಇನ್ನು ಇನ್ನು ಯಾರಾದ್ರೂ ಕ್ರೀಡಾಪಟುಗಳು.
ಹಾ, ಸೌಂಡ್ ಬರ್ಬೇಕ್ರಿ. ವಿಶ್ರಾಮ್,
ಸರ್, ಫಂಕ್ಷನ್ ಮುಗಿಸಿ ನಾನೇ ಎದ್ದಮರಿ ಫೋನ್.
ಸಾವಧಾನ್. ಜಿಲ್ಲಾ ಪಂಚಾಯತ್ ಚಿಕ್ಕಮಗಳೂರು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಕ್ರೀಡಾಕೂಟದ ಧ್ವಜಾರೋಹಣಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಈ ಒಂಬತ್ತು ಜಿಲ್ಲೆಗಳಿಂದ ತಾಲೂಕುಗಳಿಂದ ಕೂಡ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ಅಜ್ಜಂಪುರ, ಚಿಕ್ಕಮಗಳೂರು. ನಮ್ಮ ಚಂದ್ರಕಾಂತ್ ಸರ್. ಹಾ, ಜಿಲ್ಲಾ ಮಟ್ಟದ ಗ್ರಾಮೀಣ ಮತ್ತು ಪಂಚಾಯತ್ ರಾಜ್ ಕ್ರೀಡಾಕೂಟ ಧ್ವಜಾರೋಹಣ ಕಾರ್ಯಕ್ರಮದ ಮೂಲಕ ಅತ್ಯಂತ ವಿರಾಜಮಾನ. ಇಲ್ಲ ಇಲ್ಲ ಬೇಡ. ಚಿಕ್ಕಮಗಳೂರು ತಂಡದಿಂದ ಧ್ವಜಕ್ಕೆ ಗೌರವ ವಂದನೆ.
ಅಜ್ಜಂಪುರ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿ ತಾಲೂಕ್ ಪಂಚಾಯಿತಿ ಇವರು ತಮ್ಮ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಅಜ್ಜಂಪುರ ತಂಡದಿಂದ ತದನಂತರದ ತಂಡ ಚಿಕ್ಕಮಗಳೂರು ತಂಡ. ಈ ಕ್ರೀಡಾಕೂಟದಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದಂತಹ ತಂಡ ಚಿಕ್ಕಮಗಳೂರು ತಂಡ. ಈ ಚಿಕ್ಕಮಗಳೂರು ತಂಡದ ನೇತೃತ್ವವನ್ನ ತಾಲೂಕಿನ ಕಾರ್ಯನಿರ್ವಹಣಾ ಅಧಿಕಾರಿಗಳು, ಆತ್ಮೀಯರು, ಮಾರ್ಗದರ್ಶಕರಾದಂತಹ ತಾರನಾಥ್ ಸರ್ ಅವರು ನೇತೃತ್ವದಲ್ಲಿ ಈ ತಂಡ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ತಾರನಾಥ್ ಸರ್ ಅವರು ಕಾರ್ಯನಿರ್ವಹಣಾಧಿಕಾರಿ ಚಿಕ್ಕಮಗಳೂರು ಇವರು ಮಾರ್ಗವನ್ನ ಸೂಚನೆ ನೀಡುತ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳು ಕಡೂರು ತಂಡವನ್ನ ಹಿಂಬಾಲಿಸ್ತಾ ಇದೆ. ಕೊಪ್ಪ ಕೊಪ್ಪ ತಂಡ ಕೊಪ್ಪ ತಂಡವರು ಕೂಡ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲೇ ಭಾಗವಹಿಸಿದ್ದಾರೆ ಗಣನೀಯವಾಗಿ. ಧ್ವಜವಂದನೆ ಧ್ವಜವಂದನೆಗಾಗಿ ತದನಂತರ ತಂಡ ಮೂಡಿಗೆರೆ, ಮಲೆನಾಡಿನ ಮತ್ತೊಂದು ತಂಡ ಮೂಡಿಗೆರೆ, ಮಲೆನಾಡು ಭಾಗದ ಮೂಡಿಗೆರೆಯ ತಂಡದಿಂದ ಹೊಯ್ಸಳರು ಆಳಿದ ನಾಡು ಮೂಡಿಗೆರೆ ಈ ತಂಡದಿಂದ ಧ್ವಜವಂದನೆ ನಡೀತಾ ಇದೆ. ಇದನ್ನ ಫಾಲೋ ಮಾಡ್ತಿದ್ದಾರೆ ಶೃಂಗೇರಿ, ಶಾರದಾ ಶೃಂಗೇರಿಯ ಶಾರದಾಂಬೆಯ ನಾಡಿನಿಂದ ಬಂದಿದ್ದಾರೆ. ಶೃಂಗೇರಿ ತಂಡದಿಂದ ಧ್ವಜವಂದನೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಕ್ರೀಡಾಕೂಟ. ಈ ಕ್ರೀಡಾಕೂಟದಲ್ಲಿ ಶೃಂಗೇರಿಯವರು ಅತ್ಯಂತ ಸುಂದರವಾಗಿ ಪಥಸಂಚಲನದಲ್ಲಿ ಭಾಗ ವಿಶೇಷವಾಗಿ ಹೊಯ್ಸಳರ ಶೈಲಿಯ ಅಮೃತಾಪುರ ದೇವಸ್ಥಾನ ನಿರ್ಮಾಣ ಆಗಿದೆ ಹೊಯ್ಸಳ ಶೈಲಿಯಲ್ಲಿ.
ದೇವಸ್ಥಾನಗಳಿವೆ.
ತರೀಕೆರೆಯ ತಂಡವನ್ನು ಮುನ್ನಡೆಸಿದ್ದಾರೆ ತಾಲೂಕ್ ಪಂಚಾಯಿತಿಯ ಮಾರ್ಗದರ್ಶಕರು. ತದನಂತರದ ತಂಡ ಮುಂದೆ ಬಂದಿದ್ದಾರೆ, ಹಾಗಾಗಿ ಮಿಸ್ ಆಯಿತು. ತರೀಕೆರೆಯ ತಂಡದಿಂದ ತರೀಕೆರೆ
ಅಮೃತಾಪುರ ದೇವಸ್ಥಾನಕ್ಕೆ ಹೆಸರುವಾಸಿಯಾದಂತಹ ತರೀಕೆರೆ ತಂಡ ಇದೀಗ ಗೌರವ ವಂದನೆಯೊಂದಿಗೆ. ಸಾಧ್ಯವಾಗುತ್ತಿರಲಿಲ್ಲ, ಹಾಗಾಗಿ ಇದೀಗ ಗೌರವ ವಂದನೆಯೊಂದಿಗೆ ಜಿಲ್ಲಾ ಪಂಚಾಯಿತಿ ಚಿಕ್ಕಮಗಳೂರು ತಂಡ.
ರಶ್ಮಿ ಅವರಿಗೆ ಸೂಚನೆ, ಇಲ್ಲಿಗೆ ಸಾಕು. ನೆಕ್ಸ್ಟ್ ತಂಡ ನಿಮ್ಮ ಬಲಭಾಗಕ್ಕೆ ಬರ್ಬೇಕು. ಚಿಕ್ಕಮಗಳೂರು ಜಿಲ್ಲಾ ಪಂಚಾಯತಿ ತಂಡದಿಂದ ಗೌರವ ವಂದನೆ ಸ್ವೀಕಾರ ಆಗ್ತಾ ಇದೆ. ಕೈ ಬೀಸ್ಬೇಕ್ರಿ, ಬೀಸಿ, ಕೈ ಬೀಸಿ ಜೋರಾಗಿ. ನಿಮ್ಮ ಎದೆ
ನೀರು ಮನುಷ್ಯನಿಗೆ
ನೀವು ಬಿ ಆರ್ ಅವರು ಕೈನ ಕೈಯನ್ನ ಚೆನ್ನಾಗಿ ಬೀಸ್ಬೇಕು. ಕೈ ಬೀಸಿ ಬೀಸಿ ಅಂತಂದ್ರೆ ನಿಮ್ಮ ಎದೆ ನೇರಕ್ಕೆ, ಎಸ್ ಲೆವೆಲ್.
ತುರ್ತು ಕಾರ್ಯದ ನಿಮಿತ್ತಯೊಂದಿಗೆ ಬೀಳ್ಕೊಡ್ತಾ ಇದ್ದೇವೆ. Thank you so much ma'am.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ಮತ್ತೆ ಎಲ್ಲ ಗೌರವಪೂರ್ವಕವಾಗಿ ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಅವರನ್ನ ಸ್ವಾಗತಿಸಬೇಕು ಬರ್ತೇವೆ.
ಹಾಗೆ ನಮ್ಮ ಪೊಲೀಸ್ ವರಿಷ್ಠ ಕ್ರೀಡಾ ಜ್ಯೋತಿ ಅವರಿಗೂ ಕೂಡ
ಅವರು ದಯಮಾಡಿ ಕ್ರೀಡಾ ಜೊತೆ ನೀವು
ಅವರಿಂದ ಎಲ್ಲರೂ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ದಯವಿಟ್ಟು. ನಮ್ಮ ಇವತ್ತಿನ ಕ್ರೀಡಾ ಸಂಕೇತವಾಗಿ ಜ್ಯೋತಿ ಸ್ವೀಕಾರ.
ನಮ್ಮ ಜಿಲ್ಲೆಯ ವಿವಿಧ ತಾಲೂಕುಗಳ ತಾಲೂಕು
ಎಲ್ಲ ತಂಡಗಳನ್ನು ಪರಿಚಯ ಮಾಡ್ಕೊಳ್ತಾ ಇದ್ದಾರೆ ಗೋಪಾಲ್ ಕೃಷ್ಣರವರು. ಅವರೊಂದಿಗೆ ಎಲ್ಲ ಹಿರಿಯ ಅಧಿಕಾರಿ ವರ್ಗದ ಉತ್ತಮವಾಗಿ ಮಾರ್ಚ್ ಪಾಸ್ಟ್ ನಲ್ಲಿ ಮಾರ್ಚ್ ಪಾಸ್ಟ್ ಮಾಡಿದಂತಹ ತಂಡಕ್ಕೆ ಒಂದು ಬಹುಮಾನ ಇದೆ. ನಾವು ಅವಾಗವಾಗ ನಿಮ್ಗೆ ಯಾರ ತಂಡಕ್ಕೆ ಮಾರ್ಚ್ ಪಾಸ್ಟ್ ನಲ್ಲಿ ಬಹುಮಾನ ಸಿಗ್ಬೋದು. ತಂಡ ಕೊಪ್ಪ ತಾಲೂಕಿನ ತಂಡ.
ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನ ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಚ್ಆರ್ ಗೋಪಾಲಕೃಷ್ಣ ಅವರು, ಇದು ಮಾತನಾಡುವ ಸಮಯವಲ್ಲ, ಆಟ ಆಡುವ ಸಮಯ. ದೇಶದಲ್ಲಿ ಕ್ರಿಕೆಟ್ ಎಷ್ಟು ಮಾನ್ಯತೆಯನ್ನ ಪಡೆದಿದೆ ಎಂದು ನಿಮಗೆ ಗೊತ್ತಿದೆ. ಹೆಸರಾಂತ ಕ್ರಿಕೆಟ್ ಆಟಗಾರರ ರೀತಿಯಲ್ಲಿ ಉತ್ತಮ ಆಟ ನಮ್ಮ ಈ ಜಿಲ್ಲಾ ಮೈದಾನದಲ್ಲೂ ಮೂಡಿಬಂದ್ರೆ ಅದು ಎಲ್ಲ ಇಲಾಖೆಗೂ ಸ್ಫೂರ್ತಿದಾಯಕ ಎಂದು ತಿಳಿಸಿದರು.
ಪ್ರತಿಜ್ಞಾವಿಧಿ ಪೊಸಿಷನ್.
ಅವರು ಹೇಳಿದಾಗೆ ನೀವು ಕೂಡ ಉಚ್ಚಾರ ಮಾಡಬೇಕು.
ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ
ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ
ಕ್ರೀಡಾ ನಿಯಮಗಳಿಗೆ ಬದ್ಧರಾಗಿ
ಕ್ರೀಡಾ ನಿಯಮಗಳಿಗೆ ಬದ್ಧರಾಗಿ
ನೈಜವಾದ ಕ್ರೀಡಾ ಮನೋಭಾವದಿಂದಲೂ
ನೈಜವಾದ ಕ್ರೀಡಾ ಮನೋಭಾವದಿಂದಲೂ
ಉತ್ತಮ ಕ್ರೀಡಾ ಪಟುತ್ವದಿಂದಲೂ ಕ್ಕಾಗಿ
ಉತ್ತಮ ಅತ್ಯುನ್ನತ ಗೌರವಕ್ಕಾಗಿ ಮತ್ತು ಸ್ಪರ್ಧೆಗಳ ಹಿರಿಮೆಗಾಗಿ ಭಾಗವಹಿಸುತ್ತೇವೆಂದು ಪ್ರಮಾಣ ಮಾಡುತ್ತೇವೆ.
ಮತ್ತು ಸ್ಪರ್ಧೆಗಳ ಹಿರಿಮೆಗಾಗಿ ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್.
ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ನೈನ್ಟೀನ್ ಏಯ್ಟಿ ತ್ರೀಯಲ್ಲಿ ಕಪಿಲ್ ದೇವ್ ಅವರು ಬ್ರಾಡ್ಕಾಸ್ಟೇ ಆಗಿಲ್ಲ ಮ್ಯಾಚು, ಜಿಂಬಾಬ್ವೆ ಅಗೇನ್ಸ್ಟ್ ಮ್ಯಾಚ್ ಅದು. ಲೀಗ್ ಸ್ಟೇಜಸ್ ಇಂದನೇ ಇಂಡಿಯಾ ಹೊರಗಡೆ ಹೋಗ್ಬೇಕಾಗಿತ್ತು. ಬಟ್ ಆ ಒಂದು ಇನ್ನಿಂಗ್ಸ್ ಏನಿದೆ, ಕ್ರಿಕೆಟ್ ಇವತ್ತು ನಮ್ಮ ದೇಶದಲ್ಲಿ ಎಷ್ಟು ಪಾಪ್ಯುಲಾರಿಟಿ ಹೊಂದಿದೆ ಅನ್ನೋದು ನಿಮ್ಗೆ ಗೊತ್ತಿದೆ. ಬಹುಶಃ ಆ ರೀತಿ ಪರ್ಫಾರ್ಮೆನ್ಸಸ್ ಇಲ್ಲಿ ನಮ್ಮ ಯಾರಾದ್ರೂ ಒಬ್ಬ ಕ್ರೀಡಾಪಟುವಿಂದ ಬಂತು ಅಂತಂದ್ರೆ ಡೆಫಿನೆಟ್ಲಿ ಎಂಟೈರ್ ಇಲಾಖೆಗೆ ಅದು ಸ್ಫೂರ್ತಿ ಆಗುತ್ತೆ ಅಂತ ನನ್ ನಾನು ನಂಬಿದ್ದೀನಿ. ನಾವು ಅನ್ಕೊಂಡಿದ್ದಕ್ಕಿಂತ ಮೂರು ಪಟ್ಟು ಹೆಚ್ಚು ನಮ್ಮ ಆ, ಅಧಿಕಾರಿಗಳು, ನೌಕರರು ಬಂದಿದ್ದೀರಿ ಇವತ್ತು. Let the best taluka win. And ಏನೋ ಒಂದು ನಮ್ಮ ಒತ್ತಡಗಳಿರ್ಬೋದು, ಕಾರ್ಯವೈಖರಿಗಳಿರ್ಬೋದು, ಅದನ್ನೆಲ್ಲ ಬದಿಗಿಟ್ಟು ಈ ಎರಡು ದಿನ ತಾವು ಏನ್ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದಾವೆ, ಕ್ರೀಡಾಕೂಟ ಇದೆ, ಅದರಲ್ಲಿ ತಲ್ಲೀನರಾಗಿ ಮನಸ್ ಬಿಚ್ಚಿ ಮಗುವಾಗಿ. ಅಂಡ್ ಏನ್ ಪಥಸಂಚಲನ ಬಂದಿದೆ, ಮೇಡಮ್ ಪರವಾಗಿ ನಾನು ಅನೌನ್ಸ್ ಮಾಡ್ಬೇಕಾಗ್ತದೆ. ಫಸ್ಟ್ ಒಂದು ಬೆಸ್ಟ್ ಪಥಸಂಚಲನ ಬಂದು ಎನ್ ಆರ್ ಪುರ ಟೀಮ್ ಅವರು ಪಡೆದುಕೊಂಡಿದ್ದಾರೆ. ಕ್ರೀಡೆಗಿಂತ ಬೇರೆ ಒಂದು ಯೂನಿಫೈಯಿಂಗ್ ಫೋರ್ಸು, ಜನನ ಸೇರಿಸುವಂತ ಶಕ್ತಿ ಬೇರೆ ಯಾವೊಂದು ಆ, ಆಯಾಮಕ್ಕೂ ಇಲ್ಲ. ಇವತ್ತಿನ ದಿನ ನಾವಿಲ್ಲೆಲ್ಲ ಸೇರಿದೀವಿ. ನಾ ಹೇಳ್ದಾಗೆ ಆ ಒಂದು ಕ್ರೀಡಾ ಸ್ಫೂರ್ತಿ ಏನಿದೆ, ಕ್ರೀಡಾ ಮನೋಭಾವ ಏನಿದೆ, ಅದ್ರ ತಮ್ಮಲ್ಲಿ ಇರ್ಲಿ. ಯಾ- ಯಾವುದೇ ರೀತಿ ಇಲ್ಲಿಂದ ಒಂದು ವೈಷಮ್ಯಗಳಾಗ್ಲಿ ಮತ್ತೊಂದು ಮನಸ್ತಾಪಗಳಾಗ್ಲಿ ಆಗೋದು ಬೇಡ. ಚೆನ್ನಾಗಿ ಆಟ ಆಡಿ, ಚೆನ್ನಾಗಿ ಆಟ ಆಡೋರು ಗೆದ್ದೆ ಗೆಲ್ತಾರೆ. Thank you, thank you so much.
Three, release.
ವೆರಿ ನೈಸ್, ತುಂಬಾ ಧನ್ಯವಾದಗಳು ಎಲ್ಲರಿಗೂ, ಅಭಿನಂದನೆಗಳು. Thank you so much. Thank you ma'am.
Throwball ಮಹಿಳಾ ತಂಡಗಳು ಆದಷ್ಟು ಬೇಗ ಅಂಕಣದ ಹತ್ರ ಹೋಗ್ಬೇಕು. ಥ್ರೋಬಾಲ್.
ಚಿಕ್ಕಮಗಳೂರು ಕೊಪ್ಪ ಕೊಪ್ಪ ಮತ್ತು ಚಿಕ್ಕಮಗಳೂರು ತಂಡದ ನಾಯಕರು.
ಅದೇ ತಗೊಬೋದು, ಬೈಕ್ ನಂದು ಅಲ್ಲಿ ಇದೆಯಲ್ಲ ಆಫೀಸಲ್ಲಿ. ಪ್ರೆಸ್ ಮೀಟ್ ಇದೆಯಲ್ಲ, ಪ್ರೆಸ್ ಮೀಟಲ್ಲಿ.